ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ. ಕೊಳವೆ ಬಾವಿಗಳ ಬಳಿ ಕೇಬಲ್ ಕಳ್ಳತನ ಮಾಡುತ್ತಿದ್ದಾಗ ಇಬ್ಬರು ಕಳ್ಳರನ್ನು ಗ್ರಾಮಸ್ಥರು ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ಮೈಲಾಪುರ ಗ್ರಾಮದ ಬಳಿ ಸೋಮವಾರ ಮಧ್ಯಾಹ್ನ 2:30ರ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಪೆರುಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲಾಪುರ ಗ್ರಾಮದ ಬಳಿಯ ರೈತರ ತೋಟಗಳಲ್ಲಿ ಕೊಳವೆ ಬಾವಿಗಳಿಗೆ ಅಳವಡಿಸಿರುವ ಕೇಬಲ್ಗಳನ್ನು ಕಳ್ಳತನ ಮಾಡುತ್ತಿದ್ದ ಚಿಂತಾಮಣಿ ನಗರದ ಸೈಫುಲ್ಲಾ ಮತ್ತು ನರಸಿಂಹ ಎಂಬುವವರನ್ನು ರೈತರು ಖುದ್ದು ಹಿಡಿದುಕೊಂಡು ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ. ಮೈಲಾಪುರ ಗ್ರಾಮದ ಊರು ಕೊಳವೆ ಬಾವಿ ಗ್ರಾಮದ ಎಂಆರ್ ಮಂಜುನಾಥ್, ಆನಂದ್ ರೆಡ್ಡಿ, ವೆಂಕಟೇಶ್ ಗೌಡ ಮತ್ತು ಮತ್ತಿತರ ರೈತರ ಕೊಳವೆ ಬಾವಿಗಳ ಬಳಿ ಕೇಬಲ್ ಕಳ್ಳತನ ಮಾಡುತ್ತಿದ್ದಾಗ ಕಳ್ಳರು ರೈತರಿಗೆ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಕೇಬಲ್ ಕಳ್ಳರನ್ನು ವಶಕ್ಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
2.5. 25 ವರ್ಷ ಆಗಿಲ್ಲ ಇನ್ನ. ಈ ವರ್ಷ ಬಂದಿರೋ ನೋಡು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು. ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.
ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಷಾಢ ಮಾಸದ ವಿಶೇಷ ಹಬ್ಬದ ರಿಯಾಯಿತಿಯಾಗಿ ಜೂನ್ 21ರಿಂದ ಮೆಗಾ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ಫ್ಯಾಕ್ಟರಿ ಔಟ್ಲೆಟ್ ಆರಂಭವಾಗುತ್ತಿದ್ದು, ಎಲ್ಲ ತರಹದ ಮಕ್ಕಳ, ಹೆಂಗಸರ, ಗಂಡಸರ ಉಡುಪುಗಳು ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತಿದೆ. 1 ಕೆಜಿ ಬಟ್ಟೆ 799 ರುಗಳಿಗೆ ಮಾತ್ರ ಸಿಗುತ್ತಿದ್ದು, ಈ ಅವಕಾಶ ಕೇವಲ 10 ದಿನಗಳ ಮಾತ್ರ ಸಿಗಲಿದೆ. ಕೂಡಲೇ ಮೆಗಾ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕೆಎಂಡಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ.
ಗುರು, ನಮ್ ಚಿಂತಾಮಣಿಲಿ ಈ ತರ ಒಂದು ಸೇಲ್ ಬರುತ್ತೆ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಗೆ ಮೊದಲೇ ಕಾಸು ಕೊಡ್ತಿದ್ದೆ. ಏನಪ್ಪ ಅಂತ ಹೇಳಿದ್ರೆ, 1 ಕೆಜಿ ಬಟ್ಟೆ 799 ರುಪೀಸು, ಬ್ರ್ಯಾಂಡೆಡ್ ಬಟ್ಟೆ ಎಲ್ಲಪ್ಪ ಅಂತ ಹೇಳ್ತೀನಿ. ರೀಲ್ನ ಸೇವ್ ಮಾಡ್ಕೊಳ್ಳಿ. ಇವ್ರು ಆಲ್ರೆಡಿ ಕೋಲಾರ, ಮುಲ್ಬಾಗ್ಲಲ್ಲಿ ಇವ್ರು ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡು ನಮ್ಮ ಚಿಂತಾಮಣಿಗೆ ಬಂದಿದ್ದಾರೆ. ಅಂಡ್ ಇವ್ರು ಮಾಡಿರೋ ಶಾಪ್ ಎಲ್ಲಪ್ಪ ಅಂತ ಹೇಳಿದ್ರೆ, ಕೆಎಂಡಿ ಸುವರ್ಣ ಮಾಲಲ್ಲಿ ಇವರು ಈ ಆಫರ್ನ ಇಡ್ತಿದ್ದಾರೆ. 1 ಕೆಜಿ ಬಟ್ಟೆ 799 ರುಪೀಸ್ ಅಂತ ಹೇಳಿದ್ರೆ ನಾನು ಮಾತ್ರ ಸೈಕೆ ಆಗ್ಬಿಟ್ಟೆ, ಯಾರಪ್ಪ ಈ ತರ ಕೊಡ್ತಿದ್ದಾರೆ ಅಂತ. ಬುಟ್ಟಿ ಎತ್ಕೊಂಡು ಹೋಗ್ಬೇಕು, ತುಂಬಿಸ್ಕೊಂತು ಹೋಗ್ತಾ ಇರೋಣ ಬನ್ನಿ ಒಳಗಡೆ ಏನೇನು ಸಿಗುತ್ತೆ ಅಂದ್ರೆ. ಸೈಕ್ ಆಗ್ಬಿಟ್ಟೆ ಗುರು. ಹೋಗಿದ ತಕ್ಷಣ ಏನಪ್ಪಾ ಅಂದ್ರೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಳವರೆಗೂ, ಅಂಕಲ್ಗೂ, ಆಂಟಿಗಳಿಗೂ, ಅಣ್ಣಂದ್ರಿಗೂ, ತಮ್ಮಂದ್ರಿಗೂ, ಮನೆಯಲ್ಲಿ ಅಜ್ಜಿಗಳಿಗೂ, ಆ ತಾತಂದ್ರಿಗೂ ಎಲ್ಲ ತರ ಬಟ್ಟೆಗಳು ಸಿಗ್ತವೆ. ಮತ್ತೆ ಅಡ್ರೆಸ್ ಹೇಳಿದ್ದೀನಲ್ಲ, ಬುಟ್ಟಿ ಎತ್ತಾಕೊಂಡೋಗಿ ಆರಾಮಾಗಿ ಎತ್ಕೊಂಡ್ ಬನ್ನಿ ಬಟ್ಟೆನ.